ಎಲ್ಲರಿಗೂ ನಮಸ್ಕಾರ. ಇದೇ ತಿಂಗಳು, ಅಂದರೆ ಮೇ ಮೂವತ್ತರಂದು ಕ್ರಿಯಾಶೀಲ ಯುವಕರು, ಸಮಾಜಮುಖಿ ಕಳಕಳಿಯ ಕಾರ್ಯದಲ್ಲಿ ಯಾವತ್ತೂ ನಿರತರಾಗಿರುವ ಶಹಾಪುರ ತಾಲೂಕಿನ ಕೋಟ್ಪೇಟೆ ಗ್ರಾಮದ ಶ್ರೀ ಸಿದ್ದು ಪಟ್ಟೇದಾರವರ ಸಾರಥ್ಯದಲ್ಲಿ Praja power digital news channel ಆರಂಭವಾಗಲಿದ್ದು, ಪ್ರಸ್ತುತ ಸಂದರ್ಭದಲ್ಲಿ ಸರ್ವ ಸಮಾಜದ ಶಾಂತಿಯ ಸಂದೇಶ ಬೀರುವಂತಹ ಮತ್ತು ಸಮಾಜದಲ್ಲಿ ಆಗ್ತಕ್ಕಂಥ ಅನ್ಯಾಯಗಳ ವಿರುದ್ಧ ಹೋರಾಟ ಮಾಡಲು ಇವತ್ತು ಆ ಪ್ರಜಾಪವರ್ ಡಿಜಿಟಲ್ ಚಾನಲ್ ಮೂಲಕ ಒಂದು ಉತ್ತಮ ಸಂದೇಶ ನಾಡಿನಲ್ಲಿ ಹರಡಲಿ ಮತ್ತು ಪ್ರಜಾಪವರ್ ನ್ಯೂಸ್ ಚಾನಲ್ ಇಡೀ ರಾಜ್ಯದಲ್ಲಿ ಎಲ್ಲರ ಮನೆ ಮನೆಗಳಲ್ಲಿಯೂ ತಲುಪಿ ಯಶಸ್ವಿಯಾಗಲಿ. ಸಮಾಜಮುಖಿ ಕಾರ್ಯಗಳಿಗೆ ಈ ಚಾನಲ್ ಮೂಲಕ ಪ್ರೇರಣೆ ಸಿಗಲಿ ಅಂತ ಹಾರೈಸ್ತಾ, ಆ ಇಡೀ ತಂಡಕ್ಕೆ ನನ್ನ ಶುಭ ಹಾರೈಕೆಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇನೆ.